ನಾಯಕರು, ಭಾರತ ಸರ್ಕಾರದ ಉಕ್ಕು ಮತ್ತು ಬೃಹತ್ ಖಾತೆಯ ಬೃಹತ್ ಕೈಗಾರಿಕೆ ಖಾತೆಯ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಕುಮಾರಣ್ಣರವರ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರಂತ ಕುಮಾರಣ್ಣ ಅವರಿದ್ದಾರೆ, ಮಾಜಿ ಸಚಿವರು ಮಾಜಿ ಶಾಸಕರಂತ ಮಹೇಶ್ ಅಣ್ಣ ಅವರಿದ್ದಾರೆ, ಹಿರಿಯರು ಮಾಜಿ ಶಾಸಕರಾದಂತ ಮಹಾದೇವಣ್ಣ ಅವರಿದ್ದಾರೆ, ಮಾಜಿ ಶಾಸಕರಾದಂತ ಅಶ್ವಿನ್ ಅವರಿದ್ದಾರೆ, ವಿಧಾನ ಪರಿಷತ್ನ ಸದಸ್ಯರುಗಳಾದಂತ ಮಂಜೇಗೌಡರಿದ್ದಾರೆ, ವಿವೇಕಾನಂದ್ ಅವರಿದ್ದಾರೆ, ನಮ್ಮ ಪಕ್ಷದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ನಮ್ಮ ಜಿಲ್ಲೆಯಿಂದ ಬಂದಿರತಕ್ಕಂತ ಎಲ್ಲ ತಾಲೂಕುಗಳಿಂದ ಬಂದಿರತಕ್ಕಂತ ನಮ್ಮ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಸಹ ಇದ್ದೀರಿ. ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಮ್ಮ ಹಿರಿಯ ನಾಯಕರುಗಳು, ಮುಖಂಡರುಗಳು ತಿಳಿಸಿದ್ದಾರೆ. ಸಭೆಯನ್ನ ಯಾವ ಉದ್ದೇಶಕ್ಕೆ ಕರೆದಿದ್ದೇವೆ ಅಂತಕ್ಕಂಥ ಮಾತನ್ನು ಸಹ ಹೇಳಿದ್ದಾರೆ. ಕೇವಲ ಒಂದು ದಿವಸದ ಕರೆಗೆ ನಮ್ಮ ಮೈಸೂರು ಜಿಲ್ಲೆಯಿಂದ ಎಲ್ಲಾ ತಾಲೂಕುಗಳಿಂದನೂ ಸಹ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಬಂದಿದ್ದೀರಿ. ಕುಮಾರಣ್ಣ ಅವ್ರು ಬಂದಿದ್ದಾರೆ, ಅವ್ರನ್ನ ನೋಡ್ಬೇಕು, ಮಾತಾಡಿಸ್ಬೇಕು, ಅವ್ರೇನ್ ಹೇಳ್ತಾರೆ ಕೇಳಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ತಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೀರಿ. ಈ ಸಭೆಯನ್ನ ಕರೆಯತಕ್ಕಂಥ ಉದ್ದೇಶ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜೊತೆಗೆ ನಮ್ಮ ಸಹಕಾರ ಸಂಘಗಳು, ಸಹಕಾರ ಬ್ಯಾಂಕ್ಗಳ ಚುನಾವಣೆ ಇರ್ಬೋದು, ಈ ರೀತಿಯಲ್ಲಿ ಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಯಾವ ರೀತಿ ಎದುರಿಸಬೇಕು, ನಮ್ಮ ಕಾರ್ಯಕರ್ತರಿಗೆ ನೈತಿಕವಾಗಿ ಸ್ಥೈರ್ಯವನ್ನ ತುಂಬಬೇಕು, ಧೈರ್ಯವನ್ನ ತುಂಬಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಸನ್ಮಾನ್ಯ ಕುಮಾರಣ್ಣ ಅವರು ಆ ವಿಚಾರವನ್ನೆಲ್ಲ ತಮಗೆ ತಿಳಿಸ್ತಾರೆ. ಇವತ್ತೇನಾಗಿದೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಈಗಾಗಲೇ ಸಾಕಷ್ಟು ವಿಚಾರ ಹೇಳಿದ್ರು. ಗ್ಯಾರಂಟಿ ಗ್ಯಾರಂಟಿ ಸ್ಕೀಮ್ಗಳನ್ನ, ಐದು ಗ್ಯಾರಂಟಿಗಳನ್ನ ಏನು ಘೋಷಣೆ ಮಾಡಿದ್ದಾರೆ, ಏನ್ ಕೊಡ್ತಾ ಇದ್ದಾರೆ, ಇಡೀ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳಿಂದ ಬಹಳಷ್ಟು ವ್ಯತ್ಯಾಸಗಳು ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಆಗ್ಲೇ ಮಂಜೇಗೌಡರು ಹೇಳಿದ್ರು, ಎಲ್ಲಾ ಗ್ಯಾರಂಟಿ ಸ್ಕೀಮ್ ಏನ್ ನಮ್ಮ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ ಎರಡ್ ಸಾವಿರ ರೂಪಾಯಿ, ಅದನ್ನ ಒಟ್ಟಿಗೆ ನಿಲ್ಸ್ಕೊಬಿಟ್ಟು ಈಗ ನಮ್ಮ ಉಪಚುನಾವಣೆಯಲ್ಲೂ ಅದನ್ನೇ ಮಾಡಿದ್ದು. ಈ ಮೂರು ಉಪಚುನಾವಣೆಗಳು ಏನ್ ನಡೀತು, ಆ ಮೂರು ಉಪಚುನಾವಣೆಯಲ್ಲಿ ಮಾಡಿರ್ತಕ್ಕಂಥದ್ದು ಒಂದೇ ದಿವಸ ಅವರು ಏನು ಪೆಂಡಿಂಗ್ ಇಟ್ಟಿದ್ರು, ಮೂರ್ ತಿಂಗಳು ನಾಲ್ಕು ತಿಂಗಳು ಪೆಂಡಿಂಗ್ ಇಟ್ಕೊಂಡು ಎರಡ್ ಎರಡ್ ಸಾವಿರ, ಮೂರ್ ತಿಂಗಳು ಇಟ್ಕೊಂಡು ಆರ್ ಸಾವಿರ ಆಯ್ತು. ಆರ್ ಸಾವಿರ ರೂಪಾಯಿನ ಒಟ್ಟಿಗೆ ಒಂದೇ ದಿವಸ ಹಾಕ್ಬಿಡ್ತಾರೆ. ಎಲೆಕ್ ಚುನಾವಣೆ ನಾಳೆ ನಡೆದ್ರೆ ಇನ್ನೊಂದ್ ದಿವಸ ಅವ್ರ ಅಕೌಂಟ್ಗೆ ಆರ್ ಸಾವಿರ ರೂಪಾಯಿ ಬರುತ್ತೆ. ನಮ್ಮ ಹಾಲು ಉತ್ಪಾದಕರಿಗೆ ಆರು ಏಳು ತಿಂಗಳಿಂದ ಏನು ಆ ಗೌರವಧನವನ್ನ ಕೊಟ್ಟಿರ್ಲಿಲ್ಲ, ಅದನ್ನು ಒಟ್ಟಿಗೆ ಸೇರಿಸಿ ಒಂದೇ ದಿವಸ ಅಕೌಂಟ್ ಹಾಕ್ತಕ್ಕಂಥದ್ದು. ಈ ರೀತಿ ಅದೇನು ಅವ್ರ ದುಡ್ಡು ಖರ್ಚು ಮಾಡ್ಬೇಕಾಗಿಲ್ಲ, ಅವ್ರ ಸ್ವಂತ ಜೋಬಿಂದ ದುಡ್ಡು ತೆಗೆದು ಖರ್ಚು ಮಾಡ್ಬೇಕಾಗಿಲ್ಲ. ಅವ್ರು ಸರ್ಕಾರದಿಂದ ಸರ್ಕಾರದ ಹಣದಿಂದ ತೆಗೆದು ಚುನಾವಣೆಯನ್ನ ನಡೆಸ್ತಾರೆ. ಅವ್ರು ಯಾವ ಯಾವ ರೀತಿ ಚುನಾವಣೆ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಸರ್ಕಾರದ ಹಣದಲ್ಲಿ ಅವ್ರ ಚುನಾವಣೆ ನಡೀತಾ ಇದೆ. ಬಹುಶಃ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲ ಏನ್ ಬಂದಿದ್ದೀರಿ, ಈ ಚುನಾವಣೆಗಳೆಲ್ಲವನ್ನೂ ಸಹ ನಾವು ಕುಮಾರಣ್ಣ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಏನಿದಾವೆ, ಸಾಲ ಮನ್ನಾ ಇರ್ಬೋದು, ಗ್ರಾಮ ವಾಸ್ತವ್ಯ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮಗಳನ್ನ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಏನೇನು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅದನ್ನ ಮುಂದೆ ಇಟ್ಕೊಂಡು ನಾವು ಚುನಾವಣೆ ಎದುರಿಸಬೇಕಾಗಿರ್ತಕ್ಕಂಥ ಸಂದರ್ಭ ನಮ್ಮ ಮುಂದೆ ಇದೆ. ಸಹಕಾರಿ ಸಂಘಗಳ ಚುನಾವಣೆ, ಇದು ಸಹಕಾರಿ ಸಂಘಗಳ ಚುನಾವಣೆ ಒಟ್ಟೊಟ್ಟಿಗೆ ಬರ್ತಾ ಇದೆ. ಮಾರ್ಚ್ಗೆ, ಫೆಬ್ರವರಿಗೆ, ಏಪ್ರಿಲ್ಗೆ ಎಲ್ಲಾ ತಾಲೂಕುಗಳಲ್ಲೂ ಸಹ ನಮ್ಮಲ್ಲಿರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆ ಮೂರ್ ತಿಂಗಳಲ್ಲಿ ಬಹುತೇಕ ಎಪ್ಪತ್ತೈದು ಶೇಕಡ ಎಪ್ಪತ್ತೈದರಷ್ಟು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಗಳು ಪ್ರಾರಂಭ ಆಗಿದಾವೆ. ಈ ತಿಂಗಳಲ್ಲಿ ಸ್ವಲ್ಪ ಇದೆ, ಮುಂದಿನ ತಿಂಗಳು ಸ್ವಲ್ಪ ಇದೆ, ಮಾರ್ಚ್ ತಿಂಗಳಲ್ಲೂ ಇದೆ. ಆ ಚುನಾವಣೆಗಳನ್ನ ಎದುರಿಸಬೇಕು ಅಂತ ಹೇಳಿದ್ರೆ ಸರ್ಕಾರದ ವಿರುದ್ಧ, ಇವತ್ತು ಸಹಕಾರ ಇಲಾಖೆಯ ವಿರುದ್ಧ ನಾವು ಚುನಾವಣೆ ಎದುರಿಸಬೇಕಾಗಿದೆ. ನಾವು ಕಾಂಗ್ರೆಸ್ ಪಕ್ಷದ ವಿರುದ್ಧ ಚುನಾವಣೆ ಮಾಡ್ತಾ ಇರ್ತಕ್ಕಂಥ ಚುನಾವಣೆ ಎಲ್ಲ ಸಹಕಾರ ಸಂಘಗಳ ಚುನಾವಣೆ. ಸಹಕಾರ ಇಲಾಖೆ ವಿರುದ್ಧವಾಗಿ ಚುನಾವಣೆಯನ್ನ ಮಾಡ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಮಗೆ ಬಂದಿರ್ತಕ್ಕಂಥದ್ದು. ಸಹಕಾರ ಸಂಘಗಳಲ್ಲಿ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಕಳೆದ ಐದು ವರ್ಷಗಳ ಹಿಂದೆ ಏನ್ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಲ್ಲಿ ಹಗರಣ ಆಗಿತ್ತು, ಇಪ್ಪತ್ತೇಳು ಕೋಟಿ ಹಗರಣ. ಐದು ವರ್ಷದಲ್ಲಿ ಅದನ್ನ ತೊಡಿಲಿಕ್ಕೆ ಬಹಳ ಕಷ್ಟ ಪಡ್ಬೇಕಾಯ್ತು. ಐದು ವರ್ಷ ಆದ್ಮೇಲೆ ಈ ಚುನಾವಣೆ ನಡೆದಿಲ್ಲ ನಮ್ಮ ಡಿ ಸಿ ಸಿ ಬ್ಯಾಂಕ್ಗೆ, ಒಂದು ವರ್ಷ ಆಯ್ತು. ಈಗ ಪುನಃ ಅದು ಪುನರಾವರ್ತನೆ ಆಗಿದೆ. ಪುನಃ ಈಗ ನಮ್ಮ ಹುಣಸೂರು ತಾಲೂಕಿನ ಒಂದು ಸೊಸೈಟಿಯಲ್ಲಿ ಮೂರುವರೆ ಕೋಟಿ ದುಡ್ಡಿಲ್ಲ, ಇನ್ನೊಂದು ಸೊಸೈಟಿಯಲ್ಲಿ ಒಂದೂವರೆ ಕೋಟಿ ದುಡ್ಡಿಲ್ಲ. ಈ ದುಡ್ಡು ತಗೊಂಡೋಗಿ ಅವ್ರು ಚುನಾವಣೆ ಮಾಡ್ತಾರೆ. ಇಲಾಖೆಯವರು ಸಂಪೂರ್ಣವಾಗಿ ಅವ್ರ ಪರ ಇದ್ದಾರೆ. ಇದು ನಮ್ಮ ಹುಣಸೂರು ತಾಲೂಕು ಉದಾಹರಣೆ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲಾ ತಾಲೂಕಿನಲ್ಲೂ ಸಹ ನಮ್ಮ ಸಹಕಾರಿ ಚುನಾವಣೆಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಸಹಕಾರಿ ಚುನಾವಣೆಗಳು ಯಾವುದೇ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಿಂತ ಏನ್ ಕಡಿಮೆ ಏನ್ ನಡೆಯಲ್ಲ. ಪ್ರಾಥ ಒಂದೊಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಮಾಡ್ಬೇಕು ಅಂತ ಹೇಳಿದ್ರೆ, ಹಾಲು ಉತ್ಪಾದಕರ ಸಹಕಾರ ಚುನಾವಣೆ ಮಾಡ್ಬೇಕು ಅಂತ ಹೇಳಿದ್ರೆ ಸಾಕಷ್ಟು ಹೋರಾಟವನ್ನ ಮಾಡ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇವತ್ತು ನಮ್ಮ ಮುಂದೆ ಬಂದಿದೆ. ಕುಮಾರಣ್ಣ ಅವರು ಕಳೆದ ಬಾರಿ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಎಲ್ಲ ರೈತರಿಗೆ ಇಪ್ಪತ್ತಾರು ಸಾವಿರ ಕೋಟಿಯಷ್ಟು ಸಾಲ ಮನ್ನಾ ಮಾಡಿದ್ರು. ಇವತ್ತು ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು? ಒಂದೊಂದ್ ಮನೆಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾವ್ರೆ. ಒಬ್ರೊಬ್ರು ಮಹಿಳೆಯರಿಗೆ ಎರಡೆರಡು ಸಾವಿರ ಕೊಡ್ತಾ ಇದ್ದಾರೆ. ಕುಮಾರಣ್ಣ ಅವರು ಒಂದೊಂದ್ ಮನೆಗೆ ಎರಡ್ ಲಕ್ಷ ಮೂರ್ ಲಕ್ಷ ಸಾಲ ಮನ್ನಾ ಮಾಡಿದಾರೆ. ಒಬ್ಬೊಬ್ಬ ರೈತ ಕುಟುಂಬಕ್ಕೆ ಐವತ್ ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಸಾಲ ಮನ್ನಾ ಆಗಿದೆ. ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಎರಡ್ ಸಾವಿರ. ನಾವ್ ಯಾವ ರೀತಿ ಸಹಕಾರಿ ಚುನಾವಣೆಗಳಲ್ಲಿ ಎದುರಿಸಬೇಕು ಅಂತ ಹೇಳಿದ್ರೆ ಇದು ಉದಾಹರಣೆ ಇಟ್ಕೊಳ್ಬೇಕು. ನಾವು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಹಕಾರಿ ಸಂಘದ ಮುಖಾಂತರ ನಾವು ರೈತರಿಗೆ ಸಾಲವನ್ನ ಕೊಟ್ಟಿರ್ತಕ್ಕಂಥದ್ದು. ಲಕ್ಷಾಂತರ ಕುಟುಂಬಗಳಿಗೆ ನಾವು ಸಾಲವನ್ನ ಕೊಟ್ಟಿದ್ದೇವೆ. ಲಕ್ಷಾಂತರ ಕುಟುಂಬಗಳ ಸಾಲ ಮನ್ನಾ ಆಗಿದೆ. ಅದಕ್ಕೆ ಕಾರಣ ಯಾರು? ಮುಖ್ಯಮಂತ್ರಿಗಳಾಗಿದ್ದಂತ ಕುಮಾರಣ್ಣ ಅವ್ರ ಕಾರಣ. ಇವತ್ತು ಎರಡ್ ಸಾವಿರ ರೂಪಾಯಿ ಓಟ್ ಹಾಕ್ತಾ ಇರ್ತಕ್ಕಂಥವ್ರು ಕೊಟ್ಟಿರ್ತಕ್ಕಂಥ ಒಂದ್ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಸಾಲ ಮನ್ನಾ ನಾವ್ ಹೇಳ್ತಾ ಇಲ್ಲ. ಅದನ್ನ ನಮ್ಮ ರೈತರಿಗೆ ಮನೆ ಮನೆಗಳಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕು. ಆಗ ಮಾತ್ರ ನಾವು ಸಹಕಾರ ಸಂಘದ ಚುನಾವಣೆಯಲ್ಲಿ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ. ಇವತ್ತು ಸಹಕಾರಿ ಸಂಘಗಳ ಅಧಿಕಾರಿಗಳು, ಇವತ್ತು ನಮ್ಮ ಉದಾಹರಣೆ ನಮ್ಮ ಪಿರಿಯಾಪಟ್ಟಣ ಪ್ರಸನ್ನ ಅವರು ಇಲ್ಲೇ ಇದ್ದಾರೆ, ವೇದಿಕೆ ಮೇಲೆ ಬಂದಿಲ್ಲ ಅವರು. ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಐದು ವರ್ಷದ ಹಿಂದೆ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬೇಕು ಅಂತ ಏನು ಹೊರಟಿದ್ರು, ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಎಂಟ್ರಿ ಆಗಿ ತಡೆದಿದ್ರು. ಈಗ ನಮ್ಮ ಹಾಲು ಉತ್ಪಾದಕರ ಮೈಮೂಲಿನಿಂದ ಡಿಸ್ಕ್ವಾಲಿಫಿಕೇಶನ್ ಮಾಡಿದ್ದಾರೆ ಈಗ.